Welcome back to my new blog. New blog ಏನಪ್ಪ ಅಂದರೆ ಗಿಬ್ಲಿ ಆ್ಯಪ್ ಬಗ್ಗೆ ಹೇಳ್ತಾ ಇದ್ದೀನಿ ಕೇಳಿ. ಇವಾಗಂತೂ ಫುಲ್ ಟ್ರೆಂಡ್ ಆಗಿಬಿಟ್ಟೈತೆ ಸೋಷಿಯಲ್ ಮೀಡಿಯಾದಲ್ಲಿ, ಫುಲ್ಲು ಟ್ರೆಂಡ್ ಇವಾಗ ಅದು ಆ್ಯಪು. ಫೋಟೋ ಹಾಕ್ಬಿಟ್ಟು ಎಡಿಟ್ ಮಾಡೋದು ಒಂದೇ ನಿಮಿಷದಲ್ಲಿ ಎಲ್ಲ ಎಡಿಟ್ ಮಾಡಿ ಕೊಟ್ಬಿಡುತ್ತೆ ನಿಮಗೆ. ಅದು ತೊಗೊಂಡ್ಬಿಟ್ಟು ನಾನು ಫೇಸ್ಬುಕ್ಕಲ್ಲಿ ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀವಿ, ನೀವಾಗಲಿ ನಾನಾಗಲಿ ಹಾಕ್ತೀವಿ. ಆದರೆ ಅದರಿಂದ ನಮ್ಮ Privacy ಇದೆಯಾ ಅಂತ ಜನರು ಎಷ್ಟೇ ಜನ ಕೇಳ್ಕೊತವ್ರೆ. ಒಂದು ನಿಮಿಷ ಆದರೂ ಯೋಚನೆ ಮಾಡಿದ್ರಾ, ನಾವು ಈ ಜಗತ್ತಿನಲ್ಲಿ ಯಾವುದಾದ್ರೂ Privacy ಅಂತ ಇವಾಗಿದೆಯಾ? Privacy ಎಲ್ಲ ನಾವು ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ ಇವಾಗ ವಿಡಿಯೋ ಫೋಟೋ ಹಾಕಿದಿದ್ರೆ ಅದು ಅವ್ರಿಗೆ ಫೇಸ್ಬುಕ್ ಡಾಟಾ ಅವರು ಸ್ಟೋರೇಜ್ ಮಾಡ್ಕೊಂಡಿರ್ತಾರೆ, ಅದನ್ನು ಅವರು ಮಿಸ್ಯೂಸ್ ಆಗಿ ಯೂಸ್ ಮಾಡ್ಕೋಬೋದು. ಅದು ಬಿಟ್ಬಿಟ್ಟು ಈ ಗಿಬ್ಲಿ ಆ್ಯಪ್ ಬಂದ್ಬಿಟ್ಟು ಇದ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೋತಾರೆ? ಎರಡೇ ಎರಡು ಫೋಟೋ ಹಾಕ್ಬಿಟ್ಟು ಎಡಿಟ್ ಮಾಡ್ಕೊ ಎಂಜಾಯ್ ಮಾಡಿ, ಬೇಡ ಅಂತ ಅನ್ನಲ್ಲ, ಎಂಜಾಯ್ ಮಾಡಿ. ಅದು ಬಿಟ್ಬಿಟ್ಟು ಫೋ ಇನ್ಸ್ಟಾಗ್ರಾಮು ಫೇಸ್ಬುಕ್ಕು ಅವೆಲ್ಲದಲ್ಲಿ ಲಕ್ಷಗಟ್ಟಲೆ ಫೋಟೋ ಹಾಕ್ಬಿಡ್ತಾ ಇರ್ತಾರೆ. ಎಷ್ಟೋ ಫೋಟೋ ಆಗಲಿ ವಿಡಿಯೋ ಎಲ್ಲ ಹಾಕ್ಬಿಡ್ತಾರೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಲ್ವಾ? ಯಾಕೆ? ಅದೇ ನಿಮಗೆ Privacyನಾ? Privacy ಯಾವುದೂ ಅಲ್ಲ, ಅದನ್ನು Privacy ಅಲ್ಲ. ಇದು ಟ್ರೆಂಡಿಂಗಲ್ಲಿ ಆ್ಯಪ್ ಬಂದಿರೋದು, ಅದನ್ನು Privacy ಅಲ್ಲ. ಆದರೆ ಒಂದು ಯೋಚನೆ ಮಾಡಿದ್ರ, ನಾವು ಫೇಸ್ಬುಕ್ಕಲ್ಲಿ ಹಾಕಿದ್ರೆ ನಮ್ಮ ಡಾಟಾ ಎಲ್ಲೂ ಹೋಗಲ್ಲ, ಯಾರು ಡೌನ್ಲೋಡ್ ಮಾಡೋಕ್ಕೂ ಆಗಲ್ಲ ಅಂತ ಎಲ್ಲ ಕೂಡ ಶೇರ್ ಆಗಿರುತ್ತೆ. ಒಂದು ಮೊಬೈಲ್ ನಂಬರ್ ಶೇರ್ ಆಗಿರುತ್ತೆ, ನಿಮ್ಮ ಜಿಮೇಲ್ ಕೂಡ ಶೇರ್ ಆಗಿರುತ್ತೆ, ಅವ್ರ ಹತ್ರ ಎಲ್ಲ ಕೂಡ ಶೇರ್ ಆಗಿದೆ, ಎಲ್ಲ ಕೂಡ ಡಾಟಾನ ಅವರು ಇಕ್ಕೊಂಡ್ಬಿಡ್ತಾರೆ. ಇನ್ಸ್ಟಾಗ್ರಾಮನು ಅಷ್ಟೇ, ಜಿಬ್ಲಿ ಆ್ಯಪಲ್ಲಿ ಹಾಕ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡ್ತೀರಾ, ಓಕೆ ಮಾಡಿ ಅಂತ ಹೇಳಲ್ಲ, ನಾನು ಮಾಡಿದ್ದೀನಿ, ಎಲ್ಲರೂ ಮಾಡ್ತೀರಾ, ನೀವು ಮಾಡ್ತೀರಾ, ಎಲ್ಲರೂ ಮಾಡ್ತೀರಾ. ಆದರೆ ಯಾವುದು ಕೂಡ Privacy ಅಲ್ಲ. ಸೊ ಇವಾಗ ನಾನು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ ಜಿಬ್ಲಿ ಆ್ಯಪ್ ಯೂಸ್ ಮಾಡೋದ್ರಿಂದ ಪ್ರಾಬ್ಲಮ್ ಆಗುತ್ತೆ. ಯಾಕೆಂದರೆ ನೀವು ಫೋಟೋ ಹಾಕ್ತೀರಾ, ಆ ಕಂಪ್ನಿಯವರು ನಿಮಗೆ ಮುಂದೊಂದು ದಿನ ಮಿಸ್ ಆಗಿ ಯೂಸ್ ಮಾಡ್ಕೋಬೋದು. ನಿಮ್ಮ ಫೇಸ್ ಆಗಲಿ ನಿಮ್ಮ ಫೋಟೋವನ್ನು ಮುಂದೆ ಯಾವುದಕ್ಕೂ ಯೂಸ್ ಮಾಡ್ಕೋಬೋದು. ಆ ಕಂಪ್ನಿಯವರು ಸ್ಟೋರೇಜ್ ಮಾಡ್ಕೋತಾ ಇದ್ದಾರೆ ಇವಾಗ ಫೋಟೋ, ಎಲ್ಲ ಫೋಟೋವನ್ನು ಆ ಕಂಪ್ನಿಯವರಿಗೆ ಹೋಗ್ಬಿಡುತ್ತೆ ಡೇಟಾ ನಮ್ಮದು. ಆದರೆ ಅವರು ಮುಂದೊಂದು ದಿವಸ ಅವ್ರು ಮಿಸ್ ಆಗಿ ಎದಕ್ಕೂ ಯೂಸ್ ಮಾಡ್ಕೋಬೋದು, ಹೇಳೋಕ್ಕಾಗಲ್ಲ. ಆದರೆ ಎಲ್ಲನೂ ಹಾಗೆ, Privacy ಯಾವುದು ಅಲ್ಲ. ನಾನು ಅಲ್ಲ ಮಾಡಿಬಿಟ್ಟು ಡಿಲೀಟ್ ಮಾಡ್ತೀನಿ, ಅದರೊಳಗಡೆ ಎಷ್ಟದೊಂದು ನಮ್ಮದು ಪರ್ಮಿಷನ್ ಕೇಳುತ್ತೆ, ಅದಕ್ಕೆ ನಾವು ಅಲೋ ಕೊಟ್ಬಿಡ್ತೀವಿ. ಯಾಕೆಂದ್ರೆ ನಾವು ಫೋಟೋ ಬೇಕು ಇವಾಗ ನಮಗೆ, ಆದರೆ ಅಲೋ ಕೊಟ್ಬಿಡ್ತೀವಿ. ಆದರೆ ನಮ್ಮ ಹತ್ರ ಅದು Privacy ಅಲ್ಲ. ಅಲೋ ಕೊಟ್ಟಿದ್ರೆ Privacy, ಅಲೋ ಕೊಡ್ಲಿಲ್ಲ ಅಂದ್ರೂ Privacy. ಯಾಕೆ ಇದರಿಂದ ನಮಗೆ ಡಿಸ್ಅಡ್ವಾಂಟೇಜ್ ಐತೆ, ಯಾಕೆ ನಮಗೆ ಪ್ರಾಬ್ಲಮ್ ಐತೆ ಅನ್ಕೋತಿರಲ್ಲ. ಸೊ ಇವಾಗ ಯಾವುದೋ ಒಂದು ಹುಡುಗಿದಾಗ್ಲಿ ಯಾವುದೋ ಒಂದು ಫ್ಯಾಮ್ಲಿದಾಗ್ಲಿ ಇವಾಗ ನೀವು ಫೋಟೋ ಹಾಕ್ತೀರ, ಅದು ಅವರು ಮುಂದೆ ಎದಕ್ಕೂ ಯೂಸ್ ಮಾಡ್ಕೋಬೋದು. ನಮ್ದಾಗಿದ್ರೆ ಹುಡುಗರಾದ್ರೆ ಇರ್ಲಿ ಬಿಡಪ್ಪ ನಡೀತೆ ಅಂತ, ಆದ್ರೆ ಯಾವುದೋ ಒಂದು ಹೆಣ್ಮಕ್ಳದು ಒಂದು ಫೇಸ್ನವ್ರು ಮಿಸ್ ಎಲ್ಲೂ ಯೂಸ್ ಮಾಡ್ಕೋಬೋದು ಆ ಥರ ಆ್ಯಪ್. ಬಟ್ ಯಾವುದು ನಮ್ಮ ಹತ್ರ Privacy ಯಾವುದೂ ಇಲ್ಲ, ಎಲ್ಲನೂ ಅಷ್ಟೇ. ಅದ್ರೊಳಗೆ ಈ ಜಿಬ್ಲಿ ಆ್ಯಪ್ ಫುಲ್ಲು ಟ್ರೆಂಡ್ ಆಗಿಬಿಟ್ಟೈತೆ ಇವಾಗ, ಅದ್ರ ಸಲುವಾಗಿ ಹೇಳ್ತಿರೋದು. ಯಾಕಂದ್ರೆ ಇದರಿಂದ ತುಂಬಾ ಜನ ಓ ಇದು ನಮ್ ಡಾಟಾ ಫೋಟೋ ತಗೋದ್ರೈತೆ ಅಂತ ನೂರು ಪರ್ಸೆಂಟಲ್ಲಿ ಇದು ಒಂದೇ ಒಂದು ಪರ್ಸೆಂಟ್ ಅಷ್ಟೇ. ಎಲ್ಲಾನು ಕೂಡ ಡಾಟಾ ಅಲ್ದ ಆಲ್ರೆಡಿ ಸ್ಮಾರ್ಟ್ ಫೋನ್ ಯೂಸ್ ಮಾಡ್ತಾರೆ, ಎಲ್ಲರೂ ಯೂಸ್ ಮಾಡ್ತಾರೆ, ನಾನು ಯೂಸ್ ಮಾಡ್ತೀನಿ, ನೀವು ಯೂಸ್ ಮಾಡ್ತಾರೆ, ಎಲ್ರದ್ದು ಡಾಟಾ ಕೂಡ ಆಲ್ರೆಡಿ ಶೇರ್ ಆಗಿರುತ್ತೆ. ಆಗಲ್ಲ ಅಂತಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ಶೇರ್ ಆಗಿರುತ್ತೆ. ಎಲ್ಲ ಕೂಡ ನಮ್ಮ ಫೇಸ್ಬುಕ್ ಡಾಟಾನು ಅವ್ರ ಹತ್ರ ಶೇರ್ ಆಗಿರುತ್ತೆ, ಇನ್ಸ್ಟಾಗ್ರಾಮ್ ಎಲ್ಲನೂ ಶೇರ್. ನಾವು ಇವಾಗ ಏನೋ ಒಂದು ಮಾತಾಡ್ತಾ ಇದೀವಿ ಅಂದ್ರೆ ಎಲ್ಲ ಕೂಡ ಫೋನ್ ರೆಕಾರ್ಡ್ ಆಗಿರುತ್ತೆ. ಇವಾಗ ನಾನು ಇಲ್ಲಿ ಮಾತಾಡ್ತಾ ಇದ್ರೆ ಈ ಮೊಬೈಲ್ ಏನು ಮಾಡಲ್ಲ, ಯೂಸ್ ಮಾಡಲ್ಲ ಅಂದ್ರೂ ಈ ಮೊಬೈಲಲ್ಲಿ ಎಲ್ಲ ರೆಕಾರ್ಡ್ ಆಗಿರುತ್ತೆ. ಓಕೆ, ಎಕ್ಸಾಂಪಲ್ ಏನಪ್ಪಾ ಅಂದ್ರೆ ಇವಾಗ ಯಾರೋ ಒಬ್ರು ನಿಮ್ಮ ಹತ್ರ ಬ್ಯಾಂಕು ಬ್ಯಾಂಕ್ ಅವರು ಲೋನ್ ತಗೋತೀರಾ ಅಂತ ಕೇಳಕ್ ಬರ್ತಾರೆ, ಓಕೆನಾ? ಅವ್ರು ಅಲ್ಲಿ ಕೆಲಸ ಮಾಡೋರು ವರ್ಕರ್ಗಳು ಇರ್ತಾರೆ, ಅವ್ರು ನಮಗ್ ಕೇಳಕ್ ಬರ್ತಾರೆ, ಏ ಇಲ್ಲ ಸರ್ ನಮ್ಗೆ ಅಷ್ಟೆಲ್ಲ ಆಗಲ್ಲ, ಹಾಗೆ ಒಂದ್ ಎರಡೇ ನಿಮಿಷ ಮಾತಾಡ್ತಾರೆ. ಆದ್ರೆ ನಮ್ಮ ಮೊಬೈಲಲ್ಲಿರೋ ನಾವು ಇದು ರೆಕಾರ್ಡ್ ಆಗಿರುತ್ತೆ, ಓ ಇವರು ಮಾತಾಡೋರೆ ನಮ್ಮ ವಾಯ್ಸ್ ರೆಕಾರ್ಡ್ ಕೇಳ್ಬಿಟ್ಟು ಅದೇ ಬ್ರಾಂಚಿಂದ ಯಾವ ಬ್ಯಾಂಕ್ ಅವ್ರು ಮಾತಾಡೋರು ಅದೇ ಬ್ರಾಂಚಿಂದ ನಿಮ್ಗೊಂದು ಕಾಲ್ ಬರುತ್ತೆ. ಸುಮ್ ಸುಮ್ನೆ ಇಕ್ಕಿರೋ ಮೊಬೈಲೇ ರೆಕಾರ್ಡ್ ಆಗ್ತಾದೆ ಅಂದ್ರೆ ಅದು ಇದೇನು ಪ್ರೈವೆನ್ಸಿನ, ಇದು ಪ್ರೈವಸಿನ, ಇದು ಇದನ್ನು ಪ್ರೈವೆನ್ಸಿ, ಯಾವುದು ಪ್ರೈವೆನ್ಸಿ ಅಲ್ಲ. ಇವಾಗ ನಿಮ್ಗೆ ಎಡಿಟ್ ಮಾಡಿ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ಯಾಕೆಂದ್ರೆ ಮುಂದೆ ಒಂದಿನ ನಿಮ್ಗೆ ಏನು ಮಾಡಿ ಪ್ರೈವೆನ್ಸಿ ಫೋಟೋಗಳನ್ನ ಅಲ್ಲಿ ಎಡಿಟ್ ಮಾಡೋಕ್ ಹೋಗ್ಬೇಡಿ. ಆಲ್ರೆಡಿ ಎಲ್ಲ ನಿಮ್ದು ನಿಮ್ಮದೇ ಪರ್ಸನಲ್ ಪ್ರೈವಸಿ ಇರುತ್ತೆ, ಆ ಫೋಟೋನ ಅಲ್ಲಿ ಮಿಸ್ಯೂಸ್ ಮಾಡಿ ಯೂಸ್ ಮಾಡ್ಕೊಂಡು ಅವ್ರು ಇದು ಮಾಡಿಬಿಡ್ತಾರೆ ಅಷ್ಟೇ. ಆದರೆ ಒಂದೇ ಒಂದ್ಸಲ ಯೋಚನೆ ಮಾಡಿ, ಈ ನಮ್ಮ ಜಗತ್ತಿನಲ್ಲಿ ಒಂದೇ ಒಂದು ಪರ್ಸೆಂಟ್ ಪ್ರೈವೆನ್ಸಿ ಅಂತಿದೆಯಾ? ಯೋಚನೆ ಮಾಡಿದ್ರಾ? ಇಲ್ಲ, ಖಂಡಿತವಾಗ್ಲೂ ಪ್ರೈವೆನ್ಸಿ ಅಂತ ಯಾವುದು ಇಲ್ಲ. ಒಂದು ನಿಮಿಷ ಆದರೂ ಯೋಚನೆ ಮಾಡಿದ್ರಾ, ನಾವು ಈ ಜಗತ್ತಿನಲ್ಲಿ ಯಾವುದಾದ್ರೂ ಪ್ರೈವೆನ್ಸಿ ಅಂತ ಇವಾಗಿದೆಯಾ? ಪ್ರೈವೆನ್ಸಿ ಓಕೆ ಮಾಡಿ, ಮಾಡಲ್ಲ ಅಂತಲ್ಲ, ಎಲ್ಲರೂ ಯೂಸ್ ಮಾಡ್ಕೋತವ್ರೆ, ಏ ಎಲ್ಲ ಆ್ಯಪು ಎಲ್ಲ ಯೂಸ್ ಮಾಡ್ಕೊಳ್ಳಿ. ಓಕೆ, ಬಟ್ ಪರ್ಸನಲಾಗಿ ಏನು ನಿಮ್ಮ ಹತ್ರ ಪ್ರೈವೆನ್ಸಿ ಯಾವುದು ಕೂಡ ಇಲ್ಲ, ಅಷ್ಟೇನು ಜಾಸ್ತಿ ಏನು ಭಯ ಪಡೋಕೆ ಹೋಗಬೇಡಿ. ಇದು ಗಿಬ್ಲಿ ಆ್ಯಪಿಂದ ನಮಗೆ ಮುಂದೆ ಆ ಥರ ಈ ಥರ ಆಗುತ್ತೆ ಅಂತ ಬೆಜ್ಜಂದಡಿ ವೀಡಿಯೋ ವೀಡಿಯೋಗಳು ಹಾಕ್ತಾ ಇದ್ದಾರೆ, ಯಾವುದೋ ಪ್ರೈವೆನ್ಸಿ ಇಲ್ಲ ಅಂತ ಹೇಳೋಕ್ಕೆ ಹೇಳ್ತಾ ಇದ್ದೀನಿ. ಅದಷ್ಟು ವೀಡಿಯೋ ಮಾಡಿರೋದು ಎಷ್ಟೋ ಜನ ಭಯ ಪಡ್ತವ್ರೆ. ನೆಕ್ಸ್ಟ್ ಫೋಟೋನ ಒಂದು ಫೋ ಎರಡು ಫೋಟೋ ಹಾಕ್ಬಿಟ್ಟು ಯಾವುದೊಂದು ಯಾರೊಬ್ರು ವೀಡಿಯೋ ಮಾಡಿ ಹಾಕಿರ್ತಾರೆ, ಅವ್ರು ನೋಡ್ಬಿಟ್ಟು ಫೋಟೋ ಹಾಕ್ತಾ ಇಲ್ಲ. ಅದ್ರ ಸಲ ನಿಮ್ಮ ಹತ್ರ ಏನು ಪ್ರೈವೆನ್ಸಿ, ನಮ್ಮ ಕೈಯಲ್ಲಿ ಮೊಬೈಲ್ ಯಾವತ್ತೋ ಬಂತು ಅವತ್ತೇ ಪ್ರೈವೆನ್ಸಿ ನಮ್ಮದು ಏನು ಇಲ್ಲ ಅಂತ ತಿಳ್ಕೊಂಡ್ಬಿಟ್ಟು ಜೈ ಅಂದ್ಬಿಟ್ಟೆಲ್ಲ ಎಂಜಾಯ್ ಮಾಡ್ತಾಯಿರಿ, ಎಡಿಟ್ ಮಾಡ್ತಾಯಿರಿ. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.